ನಮಸ್ತೆ ಎಲ್ಲರಿಗೂ, ಪದ್ಮಾ ಕಿಚನ್ ವ್ಲಾಗ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಬನ್ನಿ, ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಈ ಲಕ್ಷ್ಮೀ ದೇವಿಗೆ ಯಾವ ರೀತಿ ಸೀರೆಯನ್ನು ಉಡಿಸೋದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಉಡ್ಸೋರು ಕೂಡ ಅಷ್ಟು ನೀಟಾಗಿ ಉಡಿಸ್ತೀರಾ, ತುಂಬ ಈಸಿಯಾಗಿದೆ ಈ ಮೆಥಡ್ನ. ನೀವು ಯಾವ ರೀತಿ ಉಡಿಸೋದು ನೋಡಬೇಕು ಅನ್ನೋದಾದರೆ ಈ ವಿಡಿಯೋನ ಸ್ಕಿಪ್ ಮಾಡ್ದಲ್ಲಿ ನೋಡಿದ್ರೆ ಮಾತ್ರ ನಿಮಗೆ ಅನುಕೂಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನೀವು ನೋಡಿ, ಫಸ್ಟು ಟೈಮ್ ಉಡ್ಸೋರು ಈ ರೀತಿ ಸಿಂಪಲ್ಲಾಗಿ ಸೀರೆಯನ್ನು ಉಡಿಸಬಹುದು. ಯಾಕೆ ಅಂದರೆ ಕೆಲವೊಬ್ಬರು ಫಸ್ಟು ಟೈಮ್ ಮಾಡ್ತಾ ಇರ್ತಾರೆ ವರಮಹಾಲಕ್ಷ್ಮಿ ಹಬ್ಬನ, ಅವ್ರುಗಳಿಗೆ ಈ ವಿಡಿಯೋ ಅಂದರೆ ತುಂಬ ಕಷ್ಟ ಇರುತ್ತೆ. ಹೇಗಪ್ಪ ಸೀರೆ ಉಡ್ಸೋದು ಆಗಲ್ಲ, ಸುಮ್ಮನೆ ಸೈಡಲ್ಲಿ ಮಡಚಿ ಇಕ್ಬಿಡ್ತೀವಿ ಅಂತ ತುಂಬ ಜನ ಕೆಲವೊಬ್ಬರು ಮಾಡ್ತಾರೆ. ಹಾಗಾಗಿ ನೆರಿಗೆ ಎಲ್ಲ ಮಾಡಿಕೊಂಡು ನೋಡಿ ಸಂಪೂರ್ಣವಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಆಮೇಲೆ ನೀವು ಈ ವರಮಹಾಲಕ್ಷ್ಮಿಗೆ ಆದಷ್ಟು ಈ ಹಳದಿ ಬಣ್ಣದ್ದು ಮತ್ತು ನೀಲಿ ಮತ್ತು ಪಿಂಕು, ಈ ರೆಡ್ಡು, ಹಸಿರು ಈ ರೀತಿಯ ನೀವು ತಾಯಿ ಲಕ್ಷ್ಮೀದೇವಿಗೆ ಸೀರೆಗಳನ್ನು ಉಡಿಸೋದ್ರಿಂದ ಅತ್ಯಂತ ಪ್ರೀತಿಕರ ಮತ್ತು ನೀವು ಪೂಜೆ ಮಾಡಿದ್ದಕ್ಕೂ ಸಾರ್ಥಕ ಅನ್ನೋದು ಆಗುತ್ತೆ. ಆದಷ್ಟು ಈ ಕಮಲದ ಹೂವು ಇದ್ದರೆ ಇಡಿ. ಈ ರೀತಿ ನಾವು ಮಾಡೋದ್ರಿಂದ ತುಂಬಾ ಮನೆಯಲ್ಲಿ ಅಭಿವೃದ್ಧಿ, ಏಳಿಗೆ, ಯಶಸ್ಸು ಅನ್ನೋದು ಆಗ್ತಾ ಹೋಗುತ್ತೆ. ನೋಡಿ, ತುಂಬ ಸಿಂಪಲು. ಈಗ ಕಳಸದ ಸ್ಥಾಪನೆ ಅಂದರೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ ಯಾವ ಟೈಮಲ್ಲಿ ಕೂರಿಸ್ಬೇಕು, ಏನೆಲ್ಲ ಈ ಕಳಸದ ಒಳಗಡೆ ಏನೆಲ್ಲ ಹಾಕಿ ಇಡೋದ್ರಿಂದ ಸಾಮಗ್ರಿಗಳು ತಾಯಿ ಲಕ್ಷ್ಮೀದೇವಿಗೆ ತುಂಬಾ ಅತ್ಯಂತ ಪ್ರೀತಿಯಾಗುತ್ತೆ. ಸ್ಥಿರವಾಗಿ ನೆಲೆಸೋದಕ್ಕೆ ಈ ವಸ್ತುಗಳನ್ನು ಹಾಕಲೇಬೇಕು. ಅದನ್ನೆಲ್ಲ ನಾನು ಈ ನೆಕ್ಸ್ಟ್ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ ವಿಡಿಯೋನೂ ಕೂಡ ನೀವು ಯಾರೂ ಮಿಸ್ ಮಾಡ್ದಲೇ ನೋಡಿದ್ರೆ ತುಂಬಾ ಅನುಕೂಲಕರ ಅಂತಲೇ ಅನ್ಬಹುದು. ನೋಡಿ, ಈ ರೀತಿ ನೀವು ನೆರಿಗೆನ ಫಸ್ಟು ನಾನು ಈ ಸೀರೆನ ಎರಡು ಫೋಲ್ಡಿಂಗ್ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಎರಡು ಫೋಲ್ಡಿಂಗ್ ಮಾಡಿದ್ರೆ ನಿಮಗೆ ಚಿಕ್ಕದಾಗಿ ಬರುತ್ತೆ. ಇದರಲ್ಲಿ ಸುಮಾರು ವೆರೈಟಿಗಳಿದೆ, ವಿಧ ವಿಧದಲ್ಲಿ ನೀವು ಉಡಿಸ್ಕೋಬಹುದು. ಇದು ಫಸ್ಟು ಸ್ಟಾರ್ಟಿಂಗು ಕಲಿತಾ ಇರ್ತಾರಲ್ಲ ಅವ್ರುಗಳಿಗೆ ಸೀರೆನ ಎರಡು ಫೋಲ್ಡಿಂಗ್ ಮಾಡಿ ಈ ರೀತಿ ನೀಟಾಗಿ ಒಂದೇ ಸಮವಾಗಿ ನೆರಿಗೆಗಳನ್ನು ಮಾಡ್ಕೋಬೇಕಾಗುತ್ತೆ. ಯಾಕೆ ಅಂದರೆ ನಾವು ಈ ಕಳಸಕ್ಕೆ ಈ ತಾಮ್ರದ ಬಿಂದಿಗೆ ಇಟ್ಟಿದ್ದೀವೋ ಅಥವಾ ಚಂಬನ್ನು ಇಟ್ಟಿದ್ದೀವೋ ಅದನ್ನು ನೀವು ಫಸ್ಟು ನೋಡ್ಕೋಬೇಕಾಗುತ್ತೆ. ನಾನು ತಾಮ್ರದ ಬಿಂದಿಗೆ ಇಟ್ಟಿದ್ದೀನಿ. ಮತ್ತು ನೋಡಿ, ಇವಾಗ ನೆರಿಗೆ ಎಲ್ಲ ಆಯಿತು. ಈಗ ಸೆರಗನ್ನು ರೆಡಿ ಮಾಡ್ತಿದ್ದೀವಿ. ತುಂಬ ಈಸಿಯಾಗಿ ನೀವು ಮಾಡ್ಕೋಬಹುದು. ಲಕ್ಷ್ಮೀದೇವಿಗೆ ಈ ಹಳದಿ ಬಣ್ಣ ಅಂದರೆ ತುಂಬಾ ಇಷ್ಟ, ಹಾಗಾಗಿ ನಾನು ಈ ಹಳದಿ ಬಣ್ಣದ ಸೀರೆನೇ ತೊಗೊಂಡಿದ್ದೀನಿ.
ಹಳದಿ ಬಣ್ಣದ ಬಗ್ಗೆ ನಿಮ್ಗೆ ಹೇಳೋ ಹಾಗೇನಿಲ್ಲ, ಅತ್ಯಂತ ಮಂಗಳಕರ. ಈ ಹಳದಿ ಬಣ್ಣಕ್ಕೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಅತ್ಯಂತ ಅಗ್ರಸ್ಥಾನ, ಪ್ರಥಮ ಸ್ಥಾನ ಅಂತಲೇ ಅನ್ಬಹುದು. ಈ ನೆರಿಗೆ ಎಲ್ಲ ಮಾಡಿರೋದು ನೋಡಿ ಈ ರೀತಿ. ಈ ದಾರಗಳು ಬೇಕಾಗುತ್ತೆ ನಿಮಗೆ. ಈ ಹಸಿ ದಾರನೇ ಇರುತ್ತಲ್ಲ ದೇವ್ರ ಮನೆಯಲ್ಲಿ, ಅದರಲ್ಲೂ ಕೂಡ ನೀವು ಕಟ್ಟಬಹುದು. ನೋಡಿ ಈ ರೀತಿ ಸರಳವಾಗಿ ನೆರಿಗೆ ಎಲ್ಲ ಬರೋ ಥರ ಈ ತಾಮ್ರದ ಬಿಂದಿಗೆಯ ಕಂಠಕ್ಕೆ ಇದನ್ನು ಕಟ್ಬಿಡಿ. ಮತ್ತು ಒಂದು ಕಡ್ಡಿಯನ್ನು ಅಡ್ಡವಾಗಿ ಕಟ್ಟಬೇಕಾಗುತ್ತೆ. ಸೆರಗನ್ನು ತೊಗೊಂಡು ಬಂದು ಈ ರೀತಿ ನೋಡಿ ಮಾಡಿದ್ದೀನಿ. ಮತ್ತು ನಿಮ್ಮ ಮನೇಲಿ ಏನೇನು ಈ ಒಡವೆಗಳಿದೆ ಅಂದರೆ ನೀವು ಹಾಕ್ಕೋಬಾರ್ದು, ದೇವ್ರಿಗೆ ಅಂತ ಇಟ್ಟಿರೋ ಒಡವೆಗಳನ್ನೆಲ್ಲ ಹಾಕಿ. ನೀವು ಫಸ್ಟು ಮುಖ್ಯವಾಗಿ ಹಾಕಬೇಕಾಗಿರೋದು ಈ ಅರಿಶಿಣದ ಕೊಂಬು, ಇಲ್ಲ ಅಂದರೆ ತಾಳಿ ಸರ ಇದ್ದರೆ ಅದನ್ನು ಕೂಡ ನೀವು ಹಾಕ್ಕೋಬಹುದು. ನೋಡಿ ಎಷ್ಟು ಬೇಗ ಎಷ್ಟು ಸಿಂಪಲಾಗಾಯಿತು ನೋಡಿ. ಈಗ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಹಬ್ಬದ ಹರಿದಿನಗಳಲ್ಲಿ ಹೂವಿನ ರೇಟು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಹೂವನ್ನು ಅರ್ಧ ಮುಡಿಸ್ಬಿಟ್ಟು ಈ ರೀತಿ ಬೇರೆ ಹೂವನ್ನು ನೀವು ಮುಡಿಸಬಹುದು. ತುಂಬ ಈಸಿಯಾಗಿ ಈ ರೀತಿ ನೀವು ಮನೆಯಲ್ಲಿ ಲಕ್ಷ್ಮೀ ದೇವಿನ ಕೂರಿಸಬಹುದು. ನೋಡೋದಕ್ಕೂ ಸಿಂಪಲ್ ಆಗಿದೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ನೀವು ಕಮೆಂಟ್ನಲ್ಲಿ ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡ್ದಲೇ ನೋಡಿದ್ರೆ ಈ ಕಳಸದ ಒಳಗಡೆ ಏನೇನು ಸಾಮಗ್ರಿಗಳನ್ನು ಹಾಕಬೇಕು ಅನ್ನೋದು ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸ್ತಾ ಇದ್ದೀನಿ. ಮಿಸ್ ಮಾಡ್ದಲೇ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು 1ನೇ ತಾರೀಕು ಮಾಡಬೇಕು, 8ನೇ ತಾರೀಕು ಮಾಡಬೇಕು, 15ನೇ ತಾರೀಕು ಮಾಡಬೇಕು ಹಬ್ಬ ಅಂತ ತುಂಬಾ ತಲೆಬಿಸಿ ಮಾಡ್ಕೊಂಡಿದ್ದೀರಾ ಅಲ್ವಾ ಕೆಲವೊಬ್ಬರು. ಅದನ್ನು ಕೂಡ ನಿಮಗೆ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಯಾವ ದಿನ ಈ ಲಕ್ಷ್ಮಿನ ಕೂರಿಸ್ಬೇಕು ಅಂತ, ಮತ್ತು ತಾಯಿ ಲಕ್ಷ್ಮೀ ದೇವಿಗೆ ಯಾವ ಥರದ ಬಣ್ಣದ ಸೀರೆ ಉಡಿಸಿದ್ರೆ ಒಳ್ಳೆಯದು, ಇದನ್ನೆಲ್ಲ ನೀವು ಸಂಪೂರ್ಣವಾಗಿ ವಿವರವಾಗಿ ತಿಳ್ಕೊಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಮತ್ತು ಇದೆಲ್ಲ ಆದಮೇಲೆ ನೀವು ತಾಯಿ ಲಕ್ಷ್ಮೀ ದೇವಿಗೆ ಒಂದು ತುಪ್ಪದ ದೀಪಾರಾಧನೆ ಮಾಡಿ. ಈಗ ನಿಮಗೆ ಲಕ್ಷ್ಮೀ ದೇವಿಗೆ ಅಷ್ಟೋತ್ತರ ಮಾಡಿ ನೀವು ನಿಮಗೆ ಯಾವುದು ಸ್ತೋತ್ರ ಬರುತ್ತೆ ಅದನ್ನು ನೀವು ಪಠನೆ ಮಾಡೋದ್ರಿಂದ ನಿಮ್ಮ ಪೂಜೆಗೆ ಒಂದು ಫಲ ಅನ್ನೋದು ಸಿಗುತ್ತೆ. ಮನೆಯಲ್ಲಿ ಅಭಿವೃದ್ಧಿ, ಏಳಿಗೆ, ಯಶಸ್ಸು ಅನ್ನೋದು ಆಗ್ತಾ ಹೋಗುತ್ತೆ. ಈ ಧನಾಭಿವೃದ್ಧಿ ಆಗೋದ್ರಿಂದ ನಿಮ್ಮ ಸಮಸ್ಯೆಗಳು ಅರ್ಧಕ್ಕೆ ಅರ್ಧ ಕಡಿಮೆ ಆಗುತ್ತೆ. ಅನಾರೋಗ್ಯದ ಸಮಸ್ಯೆನೇ ಆಗಲಿ, ಯಾವುದೇ ಒಂದಿದ್ರೂ ಈ ಧನಾಭಿವೃದ್ಧಿ ಆಗ್ತಾ ಇದ್ದರೆ ಮನೆಯಲ್ಲಿ ತಾಯಿ ಲಕ್ಷ್ಮೀ ದೇವಿಯ ಆಗಮನ ಇರೋದ್ರಿಂದ ಸಂಪೂರ್ಣವಾಗಿ ಈ ಬಡತನ ಅನ್ನೋದು ತೊಲಗಿ ಹೋಗುತ್ತೆ.
ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತ ಮಹಾಲಕ್ಷ್ಮಿ ನಮೋಸ್ತುತೆ. ನಿಮಗೆ ಯಾವುದು ಬರುತ್ತೆ ತಾಯಿ ಮಹಾಲಕ್ಷ್ಮಿಯ ಸ್ತೋತ್ರ ಅದನ್ನು ನೀವು ಪಠನೆ ಮಾಡಿ. ಮತ್ತು ನೀವು ಈ ಕಾಲುಂಗುರ ಇದ್ದರೆ ಅದನ್ನು ಕೂಡ ದೇವ್ರ ಪಕ್ಕದಲ್ಲಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಆದಷ್ಟು ಈ ಕಾಲುಂಗುರ ಮತ್ತು ತಾಳಿಯನ್ನು ಹಾಕಲೇಬೇಕು ತಾಯಿ ಲಕ್ಷ್ಮೀದೇವಿಗೆ. ಮನೆಯಲ್ಲಿ ಯಾವಾಗಲೂ ಧನಾಭಿವೃದ್ಧಿ ಆಗಬೇಕು, ಎಲ್ಲ ಕೆಲಸದಲ್ಲೂ ನಿಮಗೆ ಯಶಸ್ಸು ಅನ್ನೋದು ಸಿಗಬೇಕು. ಸುಮಾರು ವರ್ಷಗಳಿಂದ ಈ ಕೆಲಸ ಆಗ್ತಾನೇ ಇರಲ್ಲ. ನೀವು ಈ ರೀತಿ ಕಳಶ ಇಟ್ಟು ನೋಡಿ, ಸರಿಯಾದ ಸಮಯದಲ್ಲಿ ನಿಮಗೆ ಅನಿಸುತ್ತೆ, ಇಲ್ಲಪ್ಪ ನಮ್ಮ ಮನೆಯಲ್ಲಿ ಇವಾಗ ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ ಅಂತ ನೀವೇ ಕಮೆಂಟ್ನಲ್ಲಿ ಹೇಳ್ತೀರಾ. ನಿಮ್ಮೆಲ್ಲರಿಗೂ ಕೂಡ ಈ ಸೀರೆ ಉಡಿಸೋ ವಿಧಾನ ಇಷ್ಟ ಆಗಿದೆ ಅನ್ಕೋತೀನಿ. ಸ್ಕಿಪ್ ಮಾಡ್ದಲೇ ನೋಡಿ.
ನೋಡಿದ್ರಲ್ಲ ಹೇಗೆ ಸೀರೆ ಉಡಿಸಿದ್ದು ತುಂಬ ಸಿಂಪಲ್ ಆಗಿ ಅಂತ. ಯಾಕೆ ಅಂದರೆ ಕೆಲವೊಬ್ಬರು ಫಸ್ಟ್ ಟೈಮ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಯಾವ ರೀತಿ ಉಡ್ಸೋದು ಅಂತ ತುಂಬಾ ತಲೆಬಿಸಿ ಆಗಿರುತ್ತೆ. ಹಾಗಾಗಿ ನಿಮಗೆಲ್ಲ ತುಂಬಾ ಅನುಕೂಲಕರ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.